ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ವಿಡಿಯೋ ಬಹಳಷ್ಟು ಜನರ ಒಂದಷ್ಟು ಅನುಮಾನಗಳನ್ನು ಇವತ್ತು ನಿಮ್ಮ ತಲೆಯಿಂದಲೂ ಕಿತ್ತು ಹಾಕತ್ತೆ. ಈಗಾಗಲೇ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಮೊನ್ನೆ ತಾನು ಒಂದು ಫೋಟೋವನ್ನು ತೋರಿಸಿ ಇದೇ ಅನನ್ಯ ಭಟ್ ಫೋಟೋ ಅಂತಿದ್ದಾರೆ. ಅಬ್ಬಾ, ಕೊನೆಗೂ ಫೋಟೋ ಕೊಟ್ಟಿದ್ದಾರೆ. ಈಗ ಅವರು ಹೇಳಿದ್ದು ಸತ್ಯ ಅನ್ನೋದು ಗೊತ್ತಾಯ್ತಾ ಅಂತ ಕೆಲವರು, ಇನ್ನು ಕೆಲವರು ಆ ಫೋಟೋ AIಯಲ್ಲಿ ಕ್ರಿಯೇಟ್ ಮಾಡಿರೋದು ಅಂತಿದ್ದಾರೆ. ಆದರೆ ಅದಕ್ಕಿರೋ ಅಸಲಿಯತ್ತು ನನಗೆ ಕಾಣಿಸ್ತಾ ಇರೋದೇ ಬೇರೆ. ಅದನ್ನು ಸದ್ಯಕ್ಕೆ ನಿಮ್ಮ ಮುಂದೆ ಇಡ್ತೀನಿ. ಇಲ್ಲಿ ಯಾರದ್ದೋ ವಿರುದ್ಧವಾಗಿ ಮಾತಾಡೋದು ನನ್ನ ಉದ್ದೇಶ ಅಲ್ಲ, ಆದರೆ ಕೆಲವೊಂದು ಸತ್ಯಗಳನ್ನು ಹೇಳಬೇಕಾದ ಸಮಯ ಬಂದಾಗ ಹೇಳಲೇಬೇಕು. ಇಲ್ಲ ಅಂದ್ರೆ ಅವೆಲ್ಲವೂ ಗಾಳಿಯಲ್ಲಿ ಗುಂಡನ್ನು ಹೊಡೆದ ಹಾಗೆ ಆಗತ್ತೆ. ಅದೆಲ್ಲವನ್ನ ಹೇಳಬೇಕು ಅಂದರೆ ಮೊದಲು ಈ ವಿಡಿಯೋ ಕ್ಲಿಪ್ಗಳನ್ನು ನೋಡ್ಕೊಂಡು ಬನ್ನಿ, ಆಮೇಲೆ ಪೂರ್ತಿ ವಿಡಿಯೋ ನೋಡಿ. ಆಗ ಒಂದಷ್ಟು ವಿಷಯಗಳು ನಿಮಗೂ ಅರ್ಥ ಆಗಬಹುದು. ಹಾಗಾದರೆ ಸ್ವಲ್ಪ ಈ ವಿಡಿಯೋಗಳನ್ನು ನೋಡ್ಕೊಂಡು ಬನ್ನಿ.
ಸುಜಾತ ಭಟ್ ಅವರನ್ನ ಮುಂದೆ ಬಿಡ್ತಾರಾ? ಮುಂದೆ ಬಿಟ್ಟಿದ್ದಾರೆ ಅಂದ್ರೆ ಬಿಟ್ಟವ್ರು ಯಾರು? ಯಾರು ಕರ್ಕೊ ಬಂದ್ರು? ಪೂರ್ವಾಪರ ಏನೂ ಕೂಡ ಎನ್ಕ್ವೈರಿ ಮಾಡದೆ ಎಲ್ಲ ಅನನ್ಯ ಭಟ್ ಫೋಟೋ ಇಲ್ಲ, ಅನನ್ಯ ಭಟ್ ಫೋಟೋ ಇಲ್ಲ ಕೇಳ್ತಾರೆ. ಕೆಲವರು ಹೇಳ್ತಾರೆ ಅನನ್ಯ ಭಟ್ ಫೋಟೋ ಇದೆ, ಈಗಲೇ ಅವರು ರಿವೀಲ್ ಮಾಡ್ತಾ ಇಲ್ಲ, ಸಮಯ ಸಂದರ್ಭ ಅಂದ್ರೆ ರಿವೀಲ್ ಮಾಡ್ತಾರೆ, ಆಲ್ರೆಡಿ ಪೊಲೀಸರಿಗೆ ಅದನ್ನು ಕೊಟ್ಟಿದ್ದಾರೆ ಅಂತ.
ಯಾರೋ ಮೊದಲು ತೊಗೊಂಡಿರಲಿಲ್ಲ ಅಂತ ಕಂಪ್ಲೇಂಟು, ಆ ಕಾರಣಕ್ಕೆ ನೀವೊಂಚೂರು ಹೆಲ್ಪ್ ಮಾಡಿ ಅಂತ ನಾನು ಹೆಲ್ಪ್ ಮಾಡಿದ್ದೀನಿ ಅವರಿಗೆ. ಕಂಪ್ಲೇಂಟು ಲಾಡ್ಜ್ ಆಗಿದೆ, ಅದರಲ್ಲೇನಿದಿಲ್ಲ. ಮಾಹಿತಿ ಅಂತ ಹೇಳಿದ್ರೆ ಅದೇ ನೀವು ಫೋಟೋ ಒಂದು ನೋಡಿದ್ದೆ ನಾನು, ಫೋಟೋ ರಿಲೀಸ್ ಮಾಡಿಸಿದ್ದೀನಿ. ರೆಸ್ಟ್ ಆಫ್ the ಮಾಹಿತಿ ನನಗೆ ಅವಶ್ಯಕತೆ ಇಲ್ಲ. ಅದು ಯಾಕಂತ ಹೇಳಿದ್ರೆ ನನಗೆ ಅದೇನೋ ಕೋರ್ಟಲ್ಲಿ ಕೇಸ್ ಆದರೆ, ಪೊಲೀಸ್ ಇದಾದರೆ ನಾನು ಡೆಫಿನೆಟ್ಲಿ ಅದು ಕಲೆಕ್ಟ್ ಮಾಡ್ತೀನಿ. ಅದು ಅಲ್ಲದೆ ನಾನು ಕ್ಲೀನಾಗಿ ಹೇಳಿದ್ದೀನಿ, ಪೊಲೀಸ್ ಮುಂದೆ ನಾನು ಅವತ್ತು ಲಾಡ್ಜ್ ಮಾಡೋಕೆ ಹೋದಾಗ ಪೊಲೀಸ್ ಇಂಟ್ರೋಗೇಷನ್ ಮಾಡಿ ನಾನು ಕ್ಲೀನಾಗಿ ಹ್ಯಾಂಡ್ ಓವರ್ ಮಾಡಿ, ನನಗೆ ಅದು ಯಾವುದು ಮಾಹಿತಿ ಅವ್ರು ಏನಿದೆ ಅವ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸಿಗೆ ಮಾಹಿತಿ ಮಾಡಿ. ಇದು ನಾನು ಆ ದಾಖಲಾತಿ ನೋಡಿಲ್ಲ. ಅದನ್ನು ಅವ್ರೇನು ಕಂಪ್ಲೇಂಟಲ್ಲಿ ಏನು ಬರ್ದಿದ್ದಾರೆ ಸೊ ಇಚ್ಛೆಯಿಂದ ಅವ್ರು ಬರೆದು ಅವ್ರು ಕಂಪ್ಲೇಂಟ್ ಕೊಟ್ಟು ಅದಕ್ಕೆಲ್ಲ ಅವರು answerable before the competent authority.
But ಮಕ್ಕಳಾಗಿರೋಂಥದ್ದು ಯಾವುದು ಸುದ್ದಿಗಳಿಲ್ಲ. ಇವ್ರೀಗ ಮಗಳು ಕಾಣಾಗಿದ್ದಾಳೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಬಾಕಿದ್ದೆಲ್ಲ ಮಂಜುನಾಥ ಸ್ವಾಮಿಗೆ ಗೊತ್ತಿರಬೇಕು. ನಮಗ್ ಗೊತ್ತಿರೋ ಪ್ರಕಾರ ಇಷ್ಟೊಂದು ಹೇಳ್ತೀನಿ.
ಗೆಳೆಯರೆ, ನೀವು ನೋಡಿದ ಮೊದಲ ಕ್ಲಿಪ್ ಏನಿದೆ, ಇದು ರಾ ಚಿಂತನ್ ಎಥ್ನಿಕಲ್ ಜರ್ನಲಿಸಮ್ ಅನ್ನೋ ಯೂಟ್ಯೂಬ್ ಚಾನಲ್ನ ರೌಫ್ ಮಾಡಿರೋ ವಿಡಿಯೋ. ಶಾಕ್ ಆಗಬೇಡಿ, ಇದೇನು ಇವನು ಹಿಂದೂ ಅಂದ್ಕೊಂಡೆ ರಾ ಚಿಂತನ್ ಅಂತ ಇದೆ, ವಿಡಿಯೋ ನೋಡಿದ್ದೀವಲ್ಲ, ಇವನ್ ಯಾವಾಗ ಮುಸಲ್ಮಾನ ಆದ ಅಂತ. ಅದನ್ನು ಸದ್ಯದಲ್ಲೇ ಎಕ್ಸ್ಪೋಸ್ ಮಾಡ್ತೀವಿ. ಈತ ಸಮೀರನ ಅಣ್ಣ ಅಂತ ಯಾಕೆ ನಾನು ಆಗಾಗ ಹೇಳ್ತಾ ಇರ್ತೀನಿ ಅನ್ನೋದು ಆಗ ಮಾತ್ರ ನಿಮಗೆ ಗೊತ್ತಾಗತ್ತೆ. ಆದರೆ ಇಲ್ಲಿ ಕೇವಲ ಸುಜಾತ ಭಟ್ ರಿಲೀಸ್ ಮಾಡಿರೋ ಅನನ್ಯ ಭಟ್ ಫೋಟೋ ಬಗ್ಗೆ ಮಾತ್ರ ಮಾತನಾಡೋಣ, ಅಷ್ಟು ಸಾಕು. ಈ ರೌಫ್ ಹೇಳಿರೋದು ಇದೇ ಫೋಟೋ ವಿಚಾರಗಳನ್ನು ಮೊನ್ನೆ ಮಧ್ಯಾಹ್ನ ಅಥವಾ ಸಂಜೆಯ ವೇಳೆಗೆ ಅವರದ್ದೇ ಯೂಟ್ಯೂಬ್ ಚಾನಲ್ನಲ್ಲಿ ಹೇಳಿಕೊಂಡಿದ್ರು. ಅಲ್ಲಿ ಅವನು ಹೇಳಿದ್ದು, ಈ ಸುಜಾತ ಭಟ್ ಅವರ ಬಳಿ ಫೋಟೋ ಇದೆ, ಅದನ್ನು SITಗೆ ಕೊಟ್ಟಿರಬಹುದು ಅಥವಾ ಇಲ್ವೋ ಗೊತ್ತಿಲ್ಲ, ಆ ಫೋಟೋ ಇರೋದು ಗ್ಯಾರಂಟಿ, ಅದು ಸದ್ಯದಲ್ಲೇ ಹೊರಗೆ ಬರುತ್ತೆ, ಇಂತಹ ವಿಷಯಗಳು ನನಗೆ ಗೊತ್ತಿದೆ ಅಂತ ಹೇಳಿದರು. ಅದೇ ದಿನ ಸಂಜೆಯ ವೇಳೆಗೆ ಸುಜಾತ ಭಟ್ ಪರ ವಕೀಲರಾದ ಮಂಜುನಾಥ್ ಅವರು ಸುಜಾತ ಭಟ್ ಅವರನ್ನ ನಿಮ್ಮ ಬಳಿ ಒಂದು ಫೋಟೋ ಕೂಡ ಇಲ್ವಾ ಅಂತ ಜನರು ಕೇಳ್ತಾ ಇದ್ದಾರೆ, ಜನರು ಅನನ್ಯ ಭಟ್ ಫೋಟೋ ತೋರಿಸಿ ಅಂತಿದ್ದಾರೆ ಅನ್ನೋದನ್ನ ಕೇಳಿದ್ರು. ಅವರೇ ವಿಡಿಯೋ ಕೂಡ ಮಾಡ್ತಾ ಇದ್ರು. ಆಗ ಸುಜಾತ ಭಟ್ ತಮ್ಮ ಬ್ಯಾಗಿಂದ ಇದ್ದಕ್ಕಿದ್ದ ಹಾಗೆ ಒಂದು ಫೋಟೋ ತೆಗೆದು ತೋರಿಸ್ತಾರೆ. ಅಲ್ಲಿ ಸುಜಾತ ಭಟ್ ಹೇಳಿದ್ದು, ನನಗೆ ನೋಟಿಸ್ ಕೊಟ್ಟರೆ ನಾನು ಇದನ್ನು ಪೊಲೀಸರಿಗೆ ಕೊಡ್ತೀನಿ ಅಂತ. ಅದು ಎಲ್ಲ ಮಾಧ್ಯಮಗಳಲ್ಲೂ ಬಂದಿದೆ. ಆದರೆ ಇಲ್ಲಿ ಮೊದಲು ಒಂದನ್ನು ಸರಿಯಾಗಿ ಗಮನ ಇಟ್ಟು ನೋಡಿ. ಇಡೀ ದೇಶ ಅನನ್ಯ ಭಟ್ ಅವರ ಒಂದು ಫೋಟೋ ತೋರಿಸಲಿ ಅಂತ ಕೇಳ್ತಾ ಇತ್ತು. ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಬ್ಬರು ಸದ್ಯದಲ್ಲೇ ಫೋಟೋ ಹೊರಗೆ ಬರುತ್ತೆ, ಅದನ್ನು ನೋಡ್ತಾ ಇರಿ, ಕಾಯ್ತಾ ಇರಿ ಅನ್ನೋದನ್ನು ಹೇಳಿದರು. ನೋಡಿದರೆ ಅದೇ ದಿನ ಫೋಟೋ ಹೊರಗೆ ಬಂದೇ ಬಿಡ್ತು. ಇದನ್ನು ಏನಂತ ಬೇಕಾದರೂ ನೀವುಗಳು ತಿಳ್ಕೊಳ್ಳಿ. ಇವನ ಪೂರ್ವಾಪರ ಮಾಹಿತಿಗಳನ್ನು ಈಗಾಗಲೇ ಕಲೆ ಹಾಕಿದ್ದೀವಿ. ಹಾಗೆ ನೀವು ಕೂಡ ಹೋಗಿ ಆತನ ಚಾನಲನ್ನು ಒಂದು ಸಲ ನೋಡಲೇಬೇಕು. ಬಹುತೇಕ ಎಲ್ಲವೂ ಹಿಂದೂ ವಿರೋಧಿಗಳ ವಿಡಿಯೋಗಳೇ ಅನ್ನೋ ರೀತಿಯಾಗಿಯೇ ಇವೆ. ಅವನ ಬಗ್ಗೆ ನೀವು ಆದರೆ ತಿಳ್ಕೊಳ್ಳಿ. ಅದಾದ ಮೇಲೆ ಅವನ್ಯಾರು, ಯಾವ ಸಂಘಟನೆಯಲ್ಲಿ ಅವನು ಚಿಂತಕಾಗಿ ಹೋಗಿ ಭಾಷಣ ಮಾಡ್ತಾನೆ, ಅವನ ಹಿಂದಿರೋ ಆ ಸಂಘಟನೆ ಯಾವುದು, ರೌಫ್ ಅನ್ನೋ ಈತ ರಾಜ ಚಿಂತನ್ ಅಂತ ಕೆಲವು ಕಡೆ ಗುರುತಿಸಿಕೊಂಡಿದ್ದಾನೆ ಅನ್ನೋದನ್ನು ಕೆಲವರು ಹೇಳ್ತಾ ಇರೋದು ಯಾಕೆ, ಇದಕ್ಕೂ ಮೊದಲು ಏನೆಲ್ಲ ಆಗಿದೆ, ಇವನು ಎಲ್ಲೆಲ್ಲ ಕೆಲಸ ಮಾಡಿದ್ದ, ಅವನಿಗೆ ಯಾವ ಪೊಲೀಸರು ಏನನ್ನ ವಾರ್ನಿಂಗ್ ಕೊಟ್ಟಿದ್ರು, ಇವನಿಗೂ ಮತ್ತೆ ಸಮೀರ್ ಇದ್ದಾನಲ್ಲ ಅವನಿಗೂ ಧರ್ಮಸ್ಥಳದ ಕೇಸಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಯಾಕೆ, ಎಲ್ಲವನ್ನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇಲ್ಲಿ ಇವನು ಫೋಟೋ ಬರುತ್ತೆ ಅಂತ ಹೇಳಿದ್ದು, ಅಲ್ಲಿ ಸುಜಾತ ಭಟ್ ವಕೀಲರು ಫೋಟೋ ತೋರಿಸೋಕೆ ಹೇಳಿದ್ದು, ಆಗ ಸುಜಾತ ಭಟ್ ತಮ್ಮ ಮಗಳು ಅಂತ ಫೋಟೋ ತೋರಿಸಿದ್ದು, ಒಂದಕ್ಕೊಂದು ಏನೋ ಸಂಬಂಧ ಇದೆ ಅಂತ ಅನ್ನಿಸಲ್ವಾ? ಯೋಚನೆಯನ್ನ ಮಾಡಿಕೊಳ್ಳಿ. ಇನ್ನು ಇಲ್ಲಿ ನಮಗೆ ಪ್ರಶ್ನೆಗಳು ಹುಟ್ಟಿಕೊಂಡಿರೋದು ಅಂದ್ರೆ ಸುಜಾತ ಭಟ್ ಪರ ವಕೀಲರು ರಿಪಬ್ಲಿಕ್ ನ್ಯೂಸ್ ಅಲ್ಲಿ ಕೊಟ್ಟಿರೋ ಹೇಳಿಕೆ. ಅಲ್ಲಿ ಅವರು ಹೇಳಿರೋದು, ನನಗೆ ಅವರು ಕ್ಲೈಂಟ್ ಅಲ್ಲ, ಸುಜಾತ ಭಟ್ ಅವರ ಹಳೆಯ ಪರಿಚಯ ಕೂಡ ನನಗಿಲ್ಲ, ಸುಜಾತ ಭಟ್ ಅವರ ದೂರನ್ನ ಮೊದಲು ತಗೊಂಡಿರಲಿಲ್ಲ, ಅದಕ್ಕೆ ನನ್ನನ್ನು ಕೇಳಿಕೊಂಡ್ರು, ನನ್ನ ಕರ್ತವ್ಯ ನಾನು ಅವರ ದೂರನ್ನು ಕೊಡಿಸಬೇಕಿತ್ತು, ಹಾಗಾಗಿ ಕೊಡಿಸಿದ್ದೀನಿ, ಎಲ್ಲ ದಾಖಲೆಗಳು ಇವೆ ಅನ್ನೋದನ್ನು ಸುಜಾತ ಭಟ್ ಹೇಳ್ಕೊಂಡಿದ್ದಾರೆ. ನಾನು ಕೇವಲ ಫೋಟೋ ಮಾತ್ರ ಮೊದಲೇ ನೋಡಿದ್ದೆ ಅಂತಿದ್ದಾರೆ. ಇಲ್ಲಿ ಮಂಜುನಾಥ್ ಅವರು ಹೇಳ್ತಾ ಇರೋದನ್ನ ಒಪ್ಪಿಕೊಳ್ಳೋಣ ಅಂದ್ರೆ ಅವರು ದೂರನ್ನು ಕೊಡಿಸಿ ಅದಕ್ಕೆ ಬೇಕಾದ ದಾಖಲೆ ಕೊಡಿಸಿ ಅಲ್ಲಿ ಸುಜಾತ ಭಟ್ ಅವರಿಗೆ ಅನ್ಯಾಯ ಆಗಿದ್ರೆ ನ್ಯಾಯವನ್ನು ಕೊಡಿಸ್ಲಿ, ಅದನ್ನ ಯಾವನು ಕೇಳಲ್ಲ ರೀ. ಅದು ನಿಜವಾದ ವಕೀಲರ ಕರ್ತವ್ಯ. ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿರ್ತಾರೆ ಅನ್ನೋದು ನನಗೂ ಗೊತ್ತಿದೆ. ಆದರೆ ಇದೇ ವಕೀಲ ಮಂಜುನಾಥ್ ಅವರು ಅನಾಮಿಕ ಪಾಯಿಂಟ್ ಮಾಡಿ ಅಲ್ಲಿ SIT ಗುಂಡಿಯನ್ನು ತೆಗೆಸಿ ಅಸ್ಥಿಪಂಜರವನ್ನು ಹುಡುಕುವಾಗ ಒಂದು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ರು. ಅಲ್ಲಿ ಸುಮಾರು 58 ಶವಗಳನ್ನು ಹೂತು ಹಾಕಿದ್ದಾನೆ, ಇದೇ ಅನಾಮಿಕ ಅದನ್ನ ನನಗೆ ಹೇಳಿದ್ದಾನೆ ಅನ್ನೋದನ್ನ ಹೇಳ್ಕೊಂಡಿದ್ರು. ಈಗ ನೋಡಿದ್ರೆ ಇಲ್ಲಿ ನನಗೂ ಈ ಕೇಸಿಗೂ ಸಂಬಂಧ ಇಲ್ಲ, ನನ್ನನ್ನು ಸುಜಾತ ಭಟ್ ಕೇಳಿಕೊಂಡ್ರು, ಹಾಗಾಗಿ ದೂರನ್ನು ದಾಖಲು ಮಾಡೋಕೆ ಸಹಾಯ ಮಾಡಿದ್ದೆ ಅಂತಾರೆ. ಆದರೆ ಅವತ್ತು ಅನಾಮಿಕನನ್ನ ಯಾಕೆ ಭೇಟಿ ಮಾಡಿದ್ರು?
ಅವನು ಈ ಮಂಜುನಾಥ್ ಅವರಿಗೆ ಯಾಕೆ ಯಾವ ಯಾವ ಪಾಯಿಂಟಲ್ಲಿ ಎಷ್ಟೆಷ್ಟು ಹೆಣಗಳನ್ನು ಹೂತಿದ್ದೀನಿ ಅನ್ನೋದನ್ನ ಹೇಳ್ಕೊಂಡಿದ್ದ ಅನ್ನೋದು ನನಗಿರೋ ಅನುಮಾನ. ನಿಮಗೂ ಇಂಥದ್ದು ಅನುಮಾನ ಈಗ ಬರಬಹುದು. ಇನ್ನು ಈಗ ಮಂಜುನಾಥ್ ಅವರು ನನಗೂ ಅವರಿಗೂ ಹಳೆಯ ಪರಿಚಯ ಇಲ್ಲ, ದಾಖಲೆಗಳು ಇವೆ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಅದನ್ನು SIT ಕೇಳಿದರೆ ಕೊಡ್ತೀನಿ ಅಂತಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೇನಾದರೂ ದಾಖಲೆಗಳಿದ್ರೆ ಮೊದಲೇ ಕೊಟ್ಟರೆ ಅದು ಎಲ್ಲರ ಬಾಯನ್ನು ಮುಚ್ಚಿಸುತ್ತೆ, ನನ್ನನ್ನು ಸೇರಿಸಿ. ಕೊಡಲಿ ಅನ್ನೋದೇ ನಮಗೂ ಇರೋ ಆಶಯ. ಅದನ್ನು ಬಿಟ್ಟು SIT ಬಂದು ನನ್ನನ್ನು ಕೇಳಬೇಕು, ಆಗ ನಾನು ಕೊಡ್ತೀನಿ ಅಂತ ಸುಜಾತ ಭಟ್ ಹೇಳಿದರೆ ನಾವು ಏನು ತಿಳ್ಕೊಳ್ಳೋಕೆ ಆಗತ್ತೆ? ಇನ್ನು ಈಗಾಗಲೇ ಹೊರಗಡೆ ಬಂದಿರೋ ಅನನ್ಯ ಭಟ್ ಫೋಟೋದ ಬಗ್ಗೆ ರಿಪ್ಪನ್ಪೇಟೆಯ ಜನರು ರಿಪಬ್ಲಿಕ್ ನ್ಯೂಸಲ್ಲಿ ಏನನ್ನ ಹೇಳಿದ್ದಾರೆ ಸ್ವಲ್ಪ ನೋಡ್ಕೊಂಡು ಬನ್ನಿ.
99ರಲ್ಲಿ ಪ್ರಭಾಕರ ಬಾಳಿಗ ಅವ್ರ ಜೊತೆ ಬಂದಂತ ಸುಜಾತ ಭಟ್ ಅವರು 2007-8ರಲ್ಲಿ ಇವ್ರನ್ನ ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ಇವರು ತೀವ್ರ ಮದ್ಯವ್ಯಸನಿ ಆಗಿರ್ತಾರೆ. ಯಾರು ಪ್ರಭಾಕರ್ ಬಾಳಿಗರು ತೀವ್ರ ಮದ್ಯವ್ಯಸನಿ ಆಗಿರ್ತಾರೆ. ಇವ್ರನ್ನ ಬಿಟ್ಟು ಅವರು ಹೊರಗಡೆ ಹೋಗ್ತಾರೆ. ಅವ್ರು ಆ ನಂತರದಲ್ಲಿ ಬೆಂಗಳೂರು ಕಡೆ ವಾಸ ಆಗಿದ್ದಾರೆ ಅಂತ ಹೇಳಿ ಸ್ಥಳೀಯರ ಅಭಿಪ್ರಾಯವಾಗಿದೆ. ಅವ್ರು ಹೋಗಿ 1.5 ವರ್ಷಕ್ಕೆ ಪ್ರಭಾಕರ್ ಭಟ್ ಅವರು ತೀರೋಗ್ತಾರೆ. ತೀರೋದ್ಮೇಲೆ ಈ ಮನೆ ಏನಿದೆ, ಅವ್ರ ಮೊದಲನೇ ಹೆಂಡತಿ ಬಂದ್ಬಿಟ್ಟು, ಮೊದಲನೇ ಹೆಂಡತಿಯ ಮಗಳು ಬಂದ್ಬಿಟ್ಟು ಈ ಮನೆಯನ್ನ ಅವ್ರ ವಶಕ್ಕೆ ಪಡ್ಕೊಳ್ತಾರೆ. ಯಾಕಂದ್ರೆ ಸುಜಾತ ಭಟ್ ಮದುವೆ ಆಗಿರೋದಕ್ಕೆ, ಪ್ರಭಾಕರ್ ಬಾಳಿಗ ಅವ್ರನ್ನ ಮದುವೆ ಆಗಿರೋದಕ್ಕೆ ಯಾವುದೇ ರೀತಿಯಾದಂತಹ ಕಾನೂನು ಪತ್ರಗಳು ಇಲ್ಲದೆ ಇರೋದ್ರಿಂದ ಅವ್ರ ಮೊದಲನೇ ಮಗಳಿಗೆ ಈ ಆಸ್ತಿ ಅವ್ರಿಗೆ ಸಿಗತ್ತೆ. ಒಟ್ಟಾರೆಯಾಗಿ ಸುಜಾತ ಭಟ್ ಅನ್ನೋ ಮಹಿಳೆ 99ರಿಂದ 2007ರವರೆಗೆ ಇಲ್ಲಿದ್ರು. ಅವರಿಗೆ ಒಬ್ರು ಮಗಳಿದ್ದಾಳೆ ಅನ್ನೋ ವಿಚಾರ ಯಾರ ಹತ್ರನೂ ಅವ್ರು ಹೇಳ್ಕೊಂಡಿರಲ್ಲ. ಇವನ್ ಪ್ರಭಾಕರ್ ಭಟ್ ಅವರಿಗೂ ಅದ್ರ ಬಗ್ಗೆ ಮಾಹಿತಿ ಇರಲ್ಲ ಅಂತ ಹೇಳಿ ಅವ್ರಿಗೆ ಅವ್ರ ಸ್ನೇಹಿತರು ಹೇಳ್ತಾರೆ.
ಸುಜಾತ ಭಟ್ ಅಂತ ಹೇಳಿ ಅವರು ರಿಪ್ಪನ್ಪೇಟೆ ಗಂಡನ ಮನೆ ಅಂತ ಹೇಳ್ಕೊಂಡು ಈಗ ಬ್ಯಾಂಗ್ಳೂರಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಮಗಳಿದ್ದಾಳೆ, ಮಗಳು ಕಾಣಾಗಿದ್ದಾಳೆ ಅಂತ ಹೇಳಿ ಸುದ್ದಿ ಹರಡಿಸ್ತಾ ಇದ್ದಾರೆ. ಆಕ್ಚುಲಿ ಅವರು ರಿಪ್ಪನ್ಪೇಟೆಯಲ್ಲಿ ಇದ್ರು, 2003ರಲ್ಲಿ ಇದ್ರು ಅಂತ ಅನ್ಸುತ್ತೆ. 99, 90 2003ರವರೆಗೂ ಇದ್ರು ಅಂತ ಅನ್ಸುತ್ತೆ. ಬಟ್ ಅವರಿಗೆ ಯಾವುದೇ ರೀತಿ ಮಕ್ಕಳಾಗಿರೋಂಥದ್ದು ನಮಗ್ ಗೊತ್ತಿಲ್ಲ, ಮಕ್ಳು ಇಲ್ಲ ಅಂತ ಅನ್ಕೊಂತೀನಿ, ಭಾವಿಸ್ತೀನಿ. ಬಟ್ ಅವರು ಮಧ್ಯದಲ್ಲೇ ಗಂಡನ್ನ ಬಿಟ್ಟು, ಅವರು ಗಂಡ ಪ್ರಭಾಕರ್ ಅಂತ ಹೇಳಿ ಅವ್ರ ನಾಯಿಗಳನ್ನೆಲ್ಲ ಸಾಕೊಂಡು ಅವರು ಜೀವನ ಮಾಡ್ತಾ ಇದ್ರು ಹಂಗು ಹಿಂಗು. ಬಟ್ ಇವರು ಸ್ವಲ್ಪ ಕಾಲನೇ ಜೀವನ ಮಾಡಿ ಅವ್ರ ಜೊತೆ, ಬಟ್ ಮಕ್ಕಳಾಗಿರೋಂಥದ್ದು ಯಾವುದು ಸುದ್ದಿಗಳಿಲ್ಲ. ಇವ್ರೀಗ ಮಗಳು ಕಾಣಾಗಿದ್ದಾಳೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಬಾಕಿದ್ದೆಲ್ಲ ಮಂಜುನಾಥ ಸ್ವಾಮಿಗೆ ಗೊತ್ತಿರಬೇಕು. ನಮಗ್ ಗೊತ್ತಿರೋ ಪ್ರಕಾರ ಇಷ್ಟೊಂದು ಹೇಳ್ತೀನಿ.
ನೋಡಿದ್ರಲ್ಲ, ರಿಪ್ಪನ್ಪೇಟೆ ಜನರು ಕೇಳ್ತಾ ಇರೋದು ಇದೇ ಸುಜಾತ ಭಟ್. ಸುಮಾರು 8 ವರ್ಷ ಇಲ್ಲೇ ಇದ್ರು, ಬೇರೆ ಎಲ್ಲೂ ಹೋಗಿಲ್ಲ, ಎಲ್ಲಿಗೂ ಬಂದಿಲ್ಲ. ಅವರ ಮಗಳು ಕೂಡ ಇಲ್ಲಿಗೆ ಬಂದಿಲ್ಲ. ಜೊತೆಗೆ ನಮಗೆ ಯಾವುದೇ ಮಕ್ಕಳಿಲ್ಲ, ಹಾಗಾಗಿ ನಾಯಿಗಳನ್ನು ಮಕ್ಕಳ ಹಾಗೆ ನೋಡಿಕೊಳ್ತಾ ಇದ್ದೀವಿ ಅನ್ನೋದನ್ನು ಅವರೇ ಹೇಳಿಕೊಂಡಿದ್ರು. ಅದು ಪತ್ರಿಕೆಯಲ್ಲೇ ಪ್ರಕಟ ಆಗಿದೆ. ಈಗ ಮಗಳು ಎಲ್ಲಿಂದ ಬಂದ್ಲು ಅನ್ನೋದು ನಮಗೂ ಗೊತ್ತಿಲ್ಲ, ಅದು ಯಾರ ಫೋಟೋ ಅನ್ನೋದು ಗೊತ್ತಿಲ್ಲ. ಅದನ್ನು ಸರಿಯಾಗಿ ತನಿಖೆಯನ್ನು ಮಾಡಲಿ, ಆಗ ಸತ್ಯ ಹೊರಗೆ ಬರುತ್ತೆ. ಅದನ್ನು ಮಂಜುನಾಥನೇ ನೋಡಿಕೊಳ್ತಾನೆ ಅಂತಿದ್ದಾರೆ. ಆದರೆ ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ಸಮೀರಣ್ಣ ಅಂತ ನಾನು ಕರೆಯೋ ರೌಫ್ ಒಂದು ವಿಡಿಯೋ ಮಾಡಿದ್ರು. ಅದರಲ್ಲಿ ಶಿವಮೊಗ್ಗದ ಲೋಕಲ್ ಪತ್ರಿಕೆಯಲ್ಲಿ ಅವರು ಎಲ್ಲೂ ಹೇಳಿಲ್ಲ ನಮಗೆ ಮಕ್ಕಳಿಲ್ಲ ಅಂತ. ಅದನ್ನು ಅಲ್ಲಿನ ಪತ್ರಿಕೆ ಕೂಡ ವರದಿಯನ್ನು ಮಾಡಿಲ್ಲ. ಮಕ್ಕಳ ಹಾಗೆ ನಾಯಿಗಳನ್ನು ಸಾಕಿದ್ದಾರೆ ಅಂತ ಮಾತ್ರ ವರದಿ ಮಾಡಿದೆ ಅನ್ನೋದನ್ನು ಹೇಳಿದ್ರು. ಪಾಪರ್ರಿ, ಈ ರೌಫು kannada ದ ಮಾಧ್ಯಮದಲ್ಲೇ ಓದಿರೋದು ಅಂತ ಅನ್ಸುತ್ತೆ. ಅದ್ಭುತವಾಗಿ ಕನ್ನಡವನ್ನು ಮಾತಾಡ್ತಾರೆ. ಆದರೂ ಓದುವಾಗ ಪೂರ್ತಿಯಾಗಿ ವಿಷಯವನ್ನು ಓದಬೇಕು, ಕೊನೆಯ 3 ಸಾಲುಗಳನ್ನು ಸರಿಯಾಗಿ ನೋಡಬೇಕಲ್ವೇ? ನಮ್ಮ Ra Chintan ಎಥ್ನಿಕಲ್ ಜರ್ನಲಿಸಂ ರೌಫ್ ಅವರೇ, ಹಿಂಗೆಲ್ಲ ಅರ್ಧಂಬರ್ಧ ಓದೋದು, ವರದಿ ಮಾಡಿರೋ ಪತ್ರಕರ್ತರು ಮಾಧ್ಯಮಗಳೇ ಸರಿ ಇಲ್ಲ ಅನ್ನೋದು, ನೀವು ಒಬ್ಬ ಜರ್ನಲಿಸ್ಟ್ ಅಂತ ಹೇಳಿಕೊಳ್ತೀರಿ, ಇದು ಯಾವ ರೀತಿಯ ಸರಿ ಹೇಳ್ರಿ? ಇದೆಲ್ಲ ಯಾಕೆ ಅನ್ನೋದನ್ನು ಅವರನ್ನೇ ಪ್ರಶ್ನೆ ಮಾಡಿಕೊಳ್ಳಿ. ಇನ್ನು ಈಗ ಬಂದಿರೋ ಅನನ್ಯ ಭಟ್ ಫೋಟೋದ ಬಗ್ಗೆ ಬಹಳಷ್ಟು ಅನುಮಾನಗಳು ಯಾಕೆ ಬರ್ತಾ ಇದೆ ಅಂದರೆ, ಸುಜಾತ ಭಟ್ ದೂರನ್ನು ಕೊಡುವಾಗ ಪೊಲೀಸರು ಫೋಟೋ ಕೇಳಿದಾಗ ಅಲ್ಲಿ ಕೊಟ್ಟಿಲ್ಲ. ನನ್ನ ಮಗಳ ಫೋಟೋ ಕೋಲ್ಕತ್ತಾದಲ್ಲಿ ಮನೆಗೆ ಬೆಂಕಿ ಬಿದ್ದು ಸುಟ್ಟು ಹೋಗಿದೆ, ಈಗ ಯಾವುದೇ ಫೋಟೋ ಇಲ್ಲ, ಇದ್ದ ಒಂದು ಫೋಟೋ ಕೂಡ ಇದೇ ಧರ್ಮಸ್ಥಳಕ್ಕೆ ದೂರನ್ನು ಕೊಡೋಕೆ ಬಂದಾಗ ಕಳೆದು ಹೋಯ್ತು ಅಂತಾನೋ ಕಿತ್ಕೊಂಡ್ರು ಅಂತಾನೋ ಹೇಳಿದ್ರು. ಆದರೆ ಇದ್ದಕ್ಕಿದ್ದ ಹಾಗೆ ಈಗ ಫೋಟೋ ಹೇಗೆ ಬಂತು ಅನ್ನೋದು ಗೊತ್ತಿಲ್ಲ. ಅದೇ ಫೋಟೋವನ್ನು ಸರಿಯಾಗಿ ನೋಡಿ, ಆ ಫೋಟೋದಲ್ಲಿರೋ ಹೆಣ್ಣು 17 ವರ್ಷದ ಹುಡುಗಿಯ ಥರ ಯಾರಿಗಾದರೂ ಕಾಣಿಸ್ತಾ ಇದ್ದಾರಾ? ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿಪ್ಪ, ನನಗಂತೂ ಸದ್ಯಕ್ಕೆ ಕಾಣಿಸಿಲ್ಲ. ಜೊತೆಗೆ ನಿಮ್ಮ ಹತ್ರ ಕೂಡ ಒರಿಜಿನಲ್ ಫೋಟೋ ಇದ್ದರೆ ತೆಗೆದು ನಿಮ್ಮ ಜೇಬಿನಿಂದ ಅದನ್ನು ನೋಡಿಕೊಳ್ಳಿ. ಜೊತೆಗೆ ಅವರು ತೋರಿಸಿರೋ ಫೋಟೋ ಕೂಡ ನೋಡಿ, ಅದನ್ನು ಡ್ರಾಯಿಂಗ್ ಮಾಡಿ ಅಥವಾ AIನಲ್ಲಿ ನಮ್ಮ ಫೋಟೋ ಹೇಗೆ ಕಾಣಿಸುತ್ತೋ ಅದೇ ರೀತಿ ಕಾಣಿಸುತ್ತೆ. ಹಾಗಾಗಿ ಈಗ ಬಹಳಷ್ಟು ಜನರು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇರೋದು. ಇನ್ನು ಅನನ್ಯ ಭಟ್ ಫೋಟೋ ಅಂತ ರಿಲೀಸ್ ಮಾಡಿರೋ ಫೋಟೋವನ್ನು ಒಂದು ಸಲ ನೋಡಿ. ಆ ಫೋಟೋದಲ್ಲಿ ಹಣೆಯ ಮೇಲೆ ನೀಲಿ ಬಣ್ಣದ ಒಂದು ಸ್ಟಿಕ್ಕರ್ ಇದೆ. ಅದು ಆ ಫೋಟೋದಲ್ಲಿ ಸೆಂಟರ್ಗೂ ಇಟ್ಟಿಲ್ಲ ರೀ, ಅದನ್ನು ಸೈಡಲ್ಲಿ ಇಟ್ಬಿಟ್ಟಿದ್ದಾರೆ. ಆ ಹಣೆಯ ಮಧ್ಯಭಾಗದಲ್ಲಿ ಇಲ್ಲ, ಅದು ಸ್ವಲ್ಪ ಎಡಭಾಗಕ್ಕೆ ಪೂರ್ತಿಯಾಗಿ ಸರಿದಿದೆ. ಹಾಗಾದರೆ ಇದನ್ನು ಏನಂತ ಕರಿಬೇಕು? ಆ ಕಾಲದಲ್ಲಿ ಈ ತರಹದ ಸ್ಟಿಕ್ಕರ್ ಇತ್ತ? ನನಗಂತೂ ಗೊತ್ತಿಲ್ಲಪ್ಪ. 2003ರಲ್ಲಿ ಈ ತರಹದ ಸ್ಟಿಕ್ಕರ್ಗಳು ಇತ್ತು ಅಂತ ನನಗೆ ಗೊತ್ತಿಲ್ಲ. ಇರಲಿ ಬಿಡಿ, ಅದೇನೋ ಮಾಡಿಕೊಳ್ಳಿ. ಆದರೂ ಅದೇ ನಿಜವಾದ ಫೋಟೋ ಆದರೆ ಜೊತೆಗೆ ಅನನ್ಯ ಭಟ್ಗೆ ಸಂಬಂಧಪಟ್ಟ ದಾಖಲೆಗಳು ಇದ್ದರೆ ಕೊಡಲಿ. ಅದನ್ನು ಬಿಟ್ಟು SIT ನನಗೆ ನೋಟಿಸ್ ಕೊಟ್ಟಾಗ ಕೊಡ್ತೀನಿ, ನನಗೆ ಸಮಯ ಬಂದಾಗ ಕೊಡ್ತೀನಿ ಅಂದರೆ ಇವರೇನು ರಾಜಕಾರಣಿನ? ಸುಜಾತ ಭಟ್ ಅವರ ಮಗಳು ಅನನ್ಯ ಭಟ್ಗೆ ನ್ಯಾಯ ಸಿಗೋದು ಬೇಡವಾ? ಹಾಗಂತ ಸುಜಾತ ಭಟ್ಟೆ ಅಂದ್ಕೊಂಡ್ರ? ಅದ್ಯಾರು ಧರ್ಮಸ್ಥಳದಲ್ಲಿ ಕುಕೃತ್ಯವನ್ನು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗೋದು ಬೇಡವಾ? ಅಥವಾ ಶಿಕ್ಷೆ ಆಗೋದು ಬೇಡ ಅಂತ ಸುಜಾತ ಭಟ್ ಅವರೇ ನಿರ್ಧಾರ ಮಾಡಿ ಕೇವಲ ಅಸ್ಥಿಪಂಜರ ಸಿಕ್ಕರೆ ಮಾತ್ರ ಕೊಡಿ ಅಂತಿದ್ದಾರಾ? ಏನೋಪ್ಪ ಗೊತ್ತಿಲ್ಲ. ಒಟ್ಟಿನಲ್ಲಿ ಸುಜಾತ ಭಟ್ ಅವರ ಬಹಳಷ್ಟು ನಡೆಗಳು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇರೋದು ಮಾತ್ರ ನಿಜ. ಇದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಮನೆಯಲ್ಲೇ ಇವರು ಉಳಿದುಕೊಂಡಿರೋದು ಇನ್ನಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಅದಕ್ಕೆ ನಿನ್ನೆ ನನಗೊಬ್ಬರು ಕಮೆಂಟ್ ಹಾಕಿದ್ರು, ಸರ್ ದಯವಿಟ್ಟು ಈಕೆಯನ್ನು ಕಾಪಾಡಿ ಸರ್, ಅದಕ್ಕೆ ಎಚ್ಚರಗೊಳಿಸಿ ಕೆಲವರನ್ನ ಅಂತ. ಏನಂತ ಎಚ್ಚರಗೊಳಿಸೋಣ? ಹಾಗಾದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹತ್ರ ಇವರಿಗೆ ಸೇಫ್ ಅಲ್ವಾ ಅನ್ನೋದು ನನಗೆ ಗೊತ್ತಿಲ್ಲಪ್ಪ. ಯಾಕೆ ಅವರು ಆ ರೀತಿಯಾಗಿ ಒಂದು ಹೆಣ್ಣು ನನಗೆ ಕಮೆಂಟ್ಸನ್ನು ಹಾಕಿದ್ರು ಗೊತ್ತಿಲ್ಲ.
ಅದಕ್ಕೆಲ್ಲ ಆದಷ್ಟು ಬೇಗ SIT ತಂಡ ಅಂತ್ಯವನ್ನು ಕಾಣಿಸಬೇಕು. ನಿನ್ನೆ ಸುಮಾರು 4 ಗಂಟೆಗಳಿಗಿಂತ ಹೆಚ್ಚು ಸಮಯ ಅನಾಮಿಕನನ್ನ SIT ಅಧಿಕಾರಿಗಳು ವಿಚಾರಣೆಯನ್ನು ನಡೆಸಿದ್ದಾರೆ. ಈ ಧರ್ಮಸ್ಥಳ ಕೇಸನ್ನು ಮುಂದುವರಿಸಬೇಕೋ ಅಥವಾ ಇಲ್ಲಿಗೆ ಈ ಬುರುಡೆ ವಿಷಯವನ್ನು ನಿಲ್ಲಿಸಬೇಕು ಅನ್ನೋ ನಿರ್ಧಾರ ಇವತ್ತೇ ಆಗತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಆದರೆ ಅದಕ್ಕೆ ಅಂತ್ಯ ಹಾಡದೆ ಹಾಗೆಯೇ ಬಿಟ್ಟರೆ ಮತ್ತದೇ ಕತೆಗಳು, ಮತ್ತದೇ ಷಡ್ಯಂತ್ರಗಳು ಧರ್ಮಸ್ಥಳದ ವಿಚಾರದಲ್ಲಿ ನಡೀತಾನೇ ಇರುತ್ತವೆ. ಇಲ್ಲಿ ತಪ್ಪಿತಸ್ಥರು ಯಾರೇ ಆಗಿದ್ರೂ ಅವರಿಗೆ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಒಂದಷ್ಟು ಜನರು ಯಾರದ್ದೋ ಹೆಸರಲ್ಲಿ ದುಡ್ಡನ್ನು ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಅನುಮಾನಗಳು ಈಗಾಗಲೇ ಎಲ್ಲರಿಗೂ ಬಂದಾಗಿದೆ. ಹಾಗಾಗಿ ಇಲ್ಲಿ ಷಡ್ಯಂತ್ರ ನಡೀತಾ ಇದೆಯೋ ಅಥವಾ ನಿಜವಾಗ್ಲೂ ಕೊಲೆಗಳು ಆಗಿದಾವೋ, ಇಲ್ಲ ಅಂದರೆ ಸಾವುಗಳು ಆಗಿವೆಯೋ, ಎಲ್ಲವನ್ನು ತನಿಖೆ ಮಾಡಿ ಈ ಕೇಸಿಗೆ ಮುಕ್ತಿಯನ್ನು ಕೊಡಲೇಬೇಕು. ನೋಡೋಣ, SIT ತಂಡ ಆಗಲಿ ರಾಜ್ಯ ಸರ್ಕಾರ ಆಗಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕಾಯಲೇಬೇಕು. ಇನ್ನು ಬಹಳಷ್ಟು ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಇಡ್ತೀನಿ, ಕಾಯ್ತಾ ಇರಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.